ನಮಸ್ಕಾರ, ನ್ಯೂಸ್ ನೈನ್ ಟುಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈನ್ ಟು ಇಂಡಿಯಾ.
ಇಂದು ಆಲಮೇಲ ಪಟ್ಟಣದಲ್ಲಿ ಮೂಲಭೂತ ಸೌಕರ್ಯಗಳು ಹಾಗೂ ವಿವಿಧ ಬೇಡಿಕೆಗಳನ್ನು ಉದ್ದೇಶಿಸಿ ಅಂಬೇಡ್ಕರ ಸೇನೆ ಆಲಮೇಲ ತಾಲೂಕ ಸಮಿತಿ ವತಿಯಿಂದ ತಹಶೀಲ್ದಾರರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಹಾವೀರ್ ಸುಲ್ಪಿ, ಪವನ್ ಕಾಳೆ, ಪಂಕಜ ನಾಯಿಕೋಡಿ, ಆಕಾಶ್ ಅಹೇರಿ, ವಿಜಯ ಬ್ಯಾಕೋಡ, ಪ್ರಕಾಶ್ ಬ್ಯಾಕೋಡ, ಪ್ರವೀಣ್ ಜವಳಗಿ, ಭಾಗೇಶ್ ಗೊಬ್ಬುರ, ಗಾಲಿಬ್ ನಾದ, ಸಚಿನ್ ಯಂಟಮಾನ, ಪ್ರಕಾಶ್ ಸುಲ್ಪಿ, ಅಮಿತ ಕೋರವಾರ ಮುಂತಾದವರು ಉಪಸ್ಥಿತರಿದ್ದರು.
ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು. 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 ಬೇಕೇ ಬೇಕು, ನ್ಯಾಯ ಬೇಕು.
ಆದ ನಾವೆಲ್ಲ ಇದಕ್ಕೆ ಸಪೋರ್ಟ್ ಮಾಡ್ತೀವಿ, ಇದಕ್ಕೆ ಇದು ರೋಸ್ಟರ್ ಪ್ರಕಾರ ಹೆಣ್ಮಕ್ಳ ನೇಮಕ ಮಾಡ್ಕೊರಪ್ಪ ಅಂತಂದ್ರೆ ಹೇಳೋದಕ್ಕೆ ಮಾಡ್ಕೋತಾ ಇಲ್ಲ. ಹಾಗಾಗಿ ಹದಿನೈದನೇ ಹಣಕಾಸಿನಲ್ಲಿ ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿಗಳನ್ನ ಹಣ ತೆಗೆದಿರ್ತಾರೆ. ಅದು ಹಣ ಸರಿಯಾದ ರೀತಿಯಿಂದ ಬಳಕೆ ಆಗಿಲ್ಲ, ಅದು ದುರ್ಬಳಕೆ ಆಗ್ಯದ ಅನ್ನತಕ್ಕಂಥ ಒಂದು ನಮ್ಮ ಸಂಶಯವಿತ್ತು. ಹಾಗಾಗಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಏನ್ ಮನವಿ ಮನವಿ ಮಾಡ್ಕೋತಪ್ಪ ಅಂತಂದ್ರೆ, ಆ ಹಣವನ್ನ ದುರ್ಬಳಕೆ ಆಗಿದ್ದೇ ಒಂದು ಸತ್ಯ ಆದಲ್ಲಿ ಆ ಹಣವನ್ನ ಮತ್ತೆ ಕಾನೂನು ಅದು ಸರ್ಕಾರಕ್ಕೆ ಸರ್ಕಾರದ ಬೊಕ್ಕಸಕ್ಕೆ ಮರಳಿ ಪಡೆದು ಅದು ಕಾನೂನು ರೀತಿ ಪಿ ಡಿ ಆಗಿರ್ಬೋದು, ಅಧ್ಯಕ್ಷ ಆಗಿರ್ಬೋದು, ಅದು ಯಾರು ಹೊಣೆ ಆಗಿರ್ತಾರೆ ಅವ್ರ ಮೇಲೆ ಕಾನೂನು ರೀತಿ ಶಿಸ್ತು ಕ್ರಮ ಕೈ ಕೈಗೊಳ್ಳಬೇಕು. ಕೈಗೊಳ್ಳದೆ ಪಕ್ಷದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದು ಎಂದು ಹೇಳಿ ಈ ಮಾತನ್ನು ಮುಕ್ತಾಯಗೊಳಿಸ್ತೀನಿ. ಜೈ ಭೀಮ್.
ಜಿಲ್ಲಾಧಿಕಾರಿಗಳೇ ಖುದ್ದು ಆರ್ಡರ್ ಮಾಡಿದ್ರು ಇನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿರ್ತೀವಿ.
ನಮ್ಮ ಮನವಿ ಪತ್ರ ಬಂದು ತಕ್ಷಣ ಕ್ರಮ ಜರುಗಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದೀನಿ ಅಂತ ಒಂದೇ ಮಾತು.
ಆಯ್ತು, ನಮ್ಗೆ ಅದು ಖುಷಿ ಅದ್ರಿ ಸರ್. ನೀವು ನೀವು ಮಾಡೋ ಕೆಲಸಗಳು ನಮ್ಗೆ ಭಾಳ ಖುಷಿ ಅದ ಸರ್.
ಬೇಡ, ಭಾಳ ಹೊಗಳಿ ಹೊಗಳಿ ಒಂದೊಂದು ಸುಮ್ಮನೆ ಕೇಳಿಸ್ಬೇಡ.
ಏ ಇಲ್ಲ ಇಲ್ಲ ಸರ್, ಸರ್ಕಾರಿ ಕೆಲಸ ನೀವು ಮನೆ ಕೆಲಸ ಅಂತ ಹೇಳಿ ಮಾಡ್ಲತ್ತಿರಲ್ಲ ಸರ್, ಅದು ಮೇನ್ ಇಂಪಾರ್ಟೆಂಟ್ ಅದ್ರಿ.
ನಾನು ಸರ್ಕಾರಿ ಕೆಲಸ ಮಾಡಕತ್ತೀನಿ ನಾನು.
ಕೆಲವೊಬ್ರು ಅಧಿಕಾರಿಗಳು ನಿಮ್ಮ ನಿಮ್ಮ ಥರ ಇರಲ್ಲ ಸರ್.
ಬೇಡ, ನಾನು ಯಾವಾಗ ಕೆಟ್ಟವತ್ತಿದ್ದೀನಿ,
ಆಗಲ್ಲ ಕೇಳ್ರಿ ಸರ್.
ಅದು ಭಾಳ ಹೊಗಳ್ಬೇಡ, ಕೆಲಸ ತಗೊಳ್ಳಿ.
ಅದಕ್ಕೆ ಕೆಲಸನೇ ಗೊತ್ತಿಲ್ಲ ಸರ್, ನಮ್ಮ ಎಲ್ಲ ಬೇಡಿಕೆನೇ ಐತಿ
ಈ ಬೇಡಿಕೆ ತಕ್ಷಣ ನಾನು ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ದಾಗ ಕಳಿಸ್ತೀನಿ ಅಂತ ಹೇಳಿದ್ದೀನಿ.
ಸರ್. ಅದಕ್ಕೊಂದು.
ಓಕೆ, ಎಲ್ಲರಿಗೂ ಧನ್ಯವಾದಗಳು. ಅಲ್ಲಿ ತಪ್ಪಲ್ದಾಗ ತಪ್ಪಲ್ದಾಗ ಕೊಟ್ಟು ಕೈ ಕೊಡು.